ಕರೆದಿರುವ ಪತ್ರಿಕಾಗೋಷ್ಠಿಯನ್ನು ಪ್ರಪ್ರಥಮವಾಗಿ ಇಂದಿನ ನಡುವೆ ಶ್ರೀ ಶ್ರೀ ಜೂರಾತಿ ದೇಶಕ್ಕೆ ನಮ್ಮ ಸ್ವಾಮಿಗಳ ಆಶೀರ್ವಾದ ವೃತ್ತಿಗೆ ಪ್ರಾರಂಭ ಮಾಡ್ತಾ ಈ ರೀತಿಯಲ್ಲಿ ನನ್ನ ಹೆಸರು ಮಂಜುನಾಥ್ ಅಂತ ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಕಾರ್ಯದರ್ಶಿ ನನ್ನ ಎಡಗಡೆ ಇರೋರು ನನ್ನ ಬಲಗಡೆ ಪ್ರೊಫೆಸರ್ ಮೊರ್ವದ ಮಲ್ಲಿಕಾರ್ಜುನ ನಿರ್ದೇಶಕರು ಪ್ರಕಟಣಾ ವಿಭಾಗ ಜೆ ಎಸ್ ಎಸ್ ಮಹಾವಿದ್ಯಾಪೀಠ ನಂತರ ಇರೋರು ಡಾಕ್ಟರ್ ಸುರೇಶ್ ಅಂತ ಹೇಳಿ ನಮ್ಮ ಕೆ ಎಸ್ ಎಸ್ ಕಾಲೇಜಿನ ಗ್ರಾಹಕಾಲೇಜಿನ ಕೀಪೆಡ್ನಿಗೆ ಸೊ ತಮಗೆಲ್ಲ ಇವತ್ತಲ್ಲಿ ನೋಡಿದ್ದೀನಿ ಎಲ್ಲ ಪತ್ರಕರ್ತರ ಬಂಧುಗಳಿಗೆ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದ ಎಲ್ಲ ನನ್ನ ಬಂಧುಗಳಿಗೆ ಜಯಂತಿ ಮಹೋತ್ಸವ ಸಮಿತಿಯ ಪರವಾಗಿ ನಾನು ಸುಸ್ವಾಗತವನ್ನು ಬಯಸ್ತೇನೆ ನಮ್ಮೆಲ್ಲ ಗೊತ್ತಿರುವ ಹಾಗೆ ನಮ್ಮ ಕೆ ಎಸ್ ಎಸ್ ಸಂಸ್ಥೆ ಸುಮಾರು ಸಾವಿರದ ಒಂಬೈನೂರ ಮೂವತ್ತೆರಡರ ದಿನಗಳಿಂದ ಪ್ರಾರಂಭ ಆಗ್ತದೆ ಪೂಜ್ಯ ಜಗದ್ಗುರು ಇಪ್ಪತ್ಮೂರನೇ ಮೂರನೇ ಶ್ರೀ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಗ್ರಾಮಾಂತರ ಪ್ರದೇಶದ ಎಲ್ಲ ವಿದ್ಯಾರ್ಥಿಗಳಿಗೆ ಮಂದಿರಿಗರೂ ಸಹ ಅನ್ನದಾಸೋಹ ವಿದ್ಯಾಭ್ಯಾಸ ಎಲ್ಲವನ್ನು ಜೊತೆ ಜೊತೆಗೆ ಬೆಳೆಸಿಕೊಂಡು ಬೆಳೆದಕ್ಕೀಮಂತ ವ್ಯಕ್ತಿ ಪ್ರಥಮವಾಗಿ ಅವರು ಪ್ರಾರಂಭ ಮಾಡುವಂಥದ್ದು ಗ್ರಾಮಾಂತರ ಪ್ರದೇಶಗಳಲ್ಲಿ ಅಂದಿನ ದಿನಗಳಲ್ಲಿ ಶಾಲೆಗಳಿರಲಿಲ್ಲ ಅವರು ವಿದ್ಯಾಭ್ಯಾಸ ಮಾಡಬೇಕಾಗಿದ್ದರೆ ತಾಲೂಕು ಕೇಂದ್ರಗಳಿಗೆ ಜಿಲ್ಲಾ ಕೇಂದ್ರಗಳಿಗೆ ಬರಬೇಕಾಗಿದ್ದಂಥ ದಿನಗಳು ಇಂದಿನ ಹಾಗೆ ಒಂದು ಸಾರಿಗೆ ಸೌಕರ್ಯಗಳಿರಲಿಲ್ಲ ಅಂದೇ ಶ್ರೀಗಳವರು ಈ ಕಷ್ಟವನ್ನೆಲ್ಲ ಅರಿತು ಗ್ರಾಮಾಂತರ ಪ್ರದೇಶದಲ್ಲಿ ಪ್ರಥಮವಾಗಿ ಉಚಿತ ವಿದ್ಯಾರ್ಥಿನಿಗಳನ್ನು ಸ್ಥಾಪಿಸುವುದರ ಜೊತೆ ಜೊತೆಗೆ ಶೈಕ್ಷಣಿಕ ಸಂಸ್ಥೆಯನ್ನು ಸ್ಥಾಪಿಸಿ ಇಂದಿನವರೆಗೆ ಲಕ್ಷಾಂತರ ಜನಗಳಿಗೆ ವಿದ್ಯಾಭ್ಯಾಸವನ್ನು ದಾರಿಯಾಗಿದ್ದರು ತಮ್ಮ ಗುರುಪರಂಪರೆಯ ಜ್ಞಾನಶಕ್ತಿ ತಪಶಕ್ತಿ ಕ್ರಿಯಾಶಕ್ತಿಗಳೆಲ್ಲವೂ ಏಕೀಕರಿಸಿದ ಮಹಾನ್ ಚೇತನವಾಗಿದ್ದರು ಜೊತೆ ಜೊತೆಗೆ ಧರ್ಮ ಆಧ್ಯಾತ್ಮ ಕಲೆ ಸಾಹಿತ್ಯ ಸಂಸ್ಕೃತಿ ಇವುಗಳ ಸಂರಕ್ಷಣೆಗಾಗಿ ಶಿವರಾತ್ೇಶ್ವರ ಧಾರ್ಮಿಕ ಶ್ರೀ ಕನ್ನಡ ಸಾಹಿತ್ಯ ಪರಿಷತ್ತು ಕಲಾಮಂಟಪ ಸಂಗೀತ ಸಪ ಹೀಗೆ ಹತ್ತು ಹಲವಾರು ಸಂಸ್ಥೆಗಳನ್ನು ಸ್ಥಾಪಿಸಿ ಸಮಾಜದ ಬೆಳವಣಿಗೆಗೆ ಕಾಣಭೂತರಾಗಿದ್ದಾರೆ ಹಾಗೆಯೇ ಅನ್ನ ಅರಿವು ಆರೋಗ್ಯ ಕಲೆ ಸಾಹಿತ್ಯ ಸಂಗೀತ ಸಮಾಜ ಸುಧಾರಣೆ ಧರ್ಮ ಜಾಗೃತಿ ಮೊದಲಾಗಿ ಶ್ರೀಮಠ ಇಂದು ಹಮ್ಮಿಕೊಂಡಿರುವ ಎಲ್ಲ ರೀತಿಯ ಸೇವಾ ಚಟುವಟಿಕೆಗಳಿಗೆ ಭದ್ರ ಬುನಾದಿ ಹಾಕಿದವರು ನಮ್ಮ ಹಿರಿಯ ಅಂತಹ ಗುರುಗಳ ಜಯಂತಿ ಮಹೋ ಮಹೋತ್ಸವವನ್ನು ನಾವು ಇದೇ ತಿಂಗಳ ಇಪ್ಪತ್ತ ಐದನೇ ತಾರೀಕು ಭಾನುವಾರ ನಮ್ಮ ಮೈಸೂರಿನಲ್ಲಿರುವ ಶ್ರೀಮಠದ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ ಅಂದು ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ನಮ್ಮ ಪೂಜೆ ಗುರುಗಳಾದಂಥ ಶ್ರೀ ಶ್ರೀ ಶಿವರ ದೇಶಕೇಂದ್ರ ಮಹಾಸ್ವಾಮಿಗಳವರ ಜಿಲ್ಲೆ ಸಾನ್ನಿಧ್ಯದಲ್ಲಿ ಹಾಗೂ ಸಿದ್ಧಗಂಗಾ ಶ್ರೀಗಳ ಸಿದ್ಧಗಂಗಾ ಮಹಾಸ್ವಾಮಿಗಳವರ ಜಿಲ್ಲೆ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಈ ವರ್ಷ ಮುದ್ದೇನಹಳ್ಳಿ ಶ್ರೀ ಸತ್ಯಸಾಯಿ ಆಶ್ರಮದ ಸದ್ಗುರು ಮುಗುತನ ಸಾಯಿಯವರು ಬರ್ತಾ ಇದ್ದಾರೆ ಅವರ ಸಮ್ಮುಖದಲ್ಲಿ ಈ ಜಯಂತಿ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ ವಿಶೇಷ ಅತಿಥಿಗಳಾಗಿ ಕಾರ್ಯಕ್ರಮದ ಉದ್ಘಾಟನೆಗೆ ಗೋವಾದ ರಾಜ್ಯಪಾಲರಾದಂತಹ ಪಿ ಎಲ್ ಶ್ರೀಧರ್ ಅವರು ಪ್ರಿಯರ್ ಅವರು ಕೊಡ್ತಾ ಇದ್ದಾರೆ ಹಾಗೆಯೇ ಇದರ ಅಧ್ಯಕ್ಷತೆಯನ್ನು ನಮ್ಮ ಕರ್ನಾಟಕದವರೇ ಆದಂತಹ ಮೇಘಾಲಯದ ರಾಜ್ಯಪಾಲರಾಗಿ ಇತ್ತೀಚೆಗೆ ಅಧಿಕಾರ ವಹಿಸಿಕೊಂಡಂತಹ ಶ್ರೀ ಎಲ್ ವಿಜಯಶೇಖರ್ ಅವರು ಅಧ್ಯಕ್ಷತೆ ವಹಿಸಿದ್ದಾರೆ ಇದು ಸಭಾ ಕಾರ್ಯಕ್ರಮದ ಬೆಳಿಗ್ಗೆ ನಂತರ ಮಧ್ಯಾಹ್ನದ ಕಾರ್ಯಕ್ರಮಗಳು ಪ್ರತಿ ವರ್ಷ ನಮ್ಮ ಒಂದು ವರ್ಷ ಒಂದು ವರ್ಷದಲ್ಲಿ ನಮ್ಮ ಸಂಸ್ಥೆಯಲ್ಲಿ ಹಲವಾರು ವರ್ಷಗಳಿಂದ ಕೆಲಸ ಮಾಡಿ ನಿವೃತ್ತರಾಗಿರುವವರಿಗೆ ಸನ್ಮಾನ ಈ ವರ್ಷ ಸುಮಾರು ನೂರ ಎಪ್ಪತ್ತೇಳು ಮಂದಿ ಸನ್ಮಾನಿತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ಅದನ್ನು ನಮ್ಮ ಮಲ್ಲಿಕಾರ್ಜುನ ಬರುವ ಅವರ ಪಬ್ಲಿಕ್ ಶಾಲೆ ಕೆ ಎಸ್ ಎಸ್ ಕರ್ನಾಟಕ ವಿಶ್ವವಿದ್ಯಾಲಯ ಹಲವೆ ಪೂರ್ವ ಕಾಲೇಜುಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳಲ್ಲಿ ವ್ಯಾಸಂಗ ಮಾಡಿ ಎಸ್ ಎಸ್ ಎಲ್ ಸಿ ಪಿ ಹಾಗೂ ಮೇ ಪರೀಕ್ಷೆಗಳಲ್ಲಿ ಕಲಾ ವಾಣಿಜ್ಯ ಹಾಗೂ ವಿಜ್ಞಾನ ವಿಭಾಗಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿ ವಿಭಾಗದ ಮೊದಲು ಮೂವರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗುತ್ತೆ ಜೆ ಎಸ್ ಎಸ್ ಶಾಲಾ ಕಾಲೇಜುಗಳ ಉತ್ತಮ ವಾರ್ಷಿಕ ಸಂಚಿಕೆಗಳು ಹಾಗೂ ಪ್ರಸಾದ ಮಾಸಿಕ ಸಂಚಿಕೆಯ ಪ್ರಬಂಧ ಸ್ಪರ್ಧೆಯಲ್ಲಿ ವಿವೇಕಾರರಿಗೂ ಕೂಡ ಈ ಸಂದರ್ಭದಲ್ಲಿ ಬಹುಮಾನಗಳನ್ನು ವಿಚಾರಿಸುತ್ತೇನೆ ಜೆ ಎಸ್ ಎಸ್ ಪ್ರಸಾದ ನಿಲಯಗಳಲ್ಲಿದ್ದು ವ್ಯಾಸಂಗ ಮಾಡುತ್ತಿರುವ ಹೆಚ್ಚಿನ ಅಂಕ ಗಳಿಸಿ ಆರ್ಥಿಕ ನೆರವು ಅಗತ್ಯ ಇರುವ ವಿದ್ಯಾರ್ಥಿಗಳಿಗೆ ಜನ ಪ್ರಸಾದ ಹಿರಿಯ ವಿದ್ಯಾರ್ಥಿಗಳ ಸಂಘದಿಂದ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತೆ ಆದರೆ ಎಲ್ಲ ದೃಷ್ಟಿಯಿಂದಲೂ ನಮ್ಮ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವಂಥ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ದೇವೆ ಕಾರಣ ಏನಂದರೆ ರಾಜೇಂದ್ರ ಶ್ರೀಗಳವರಿಗೆ ವಿದ್ಯಾರ್ಥಿಗಳು ಅದರಲ್ಲೂ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಬೇಕು ಅನ್ನುವಂಥ ಆಶಯವನ್ನು ಅವರು ಸಲ್ಲಿಸಿದರು ಇದಲ್ಲದೆ ಪ್ರತಿ ವರ್ಷ ನಾವು ಪರಮುದ್ಧ ರಾಜೇಂದ್ರ ಶ್ರೀಗಳ ಜಯಂತಿ ಅಂಗವಾಗಿ ಮೃದಾನಯದ ಪ್ರಾಣಿ ಸಂಕುಲಕ್ಕೆ ಆಹಾರ ವಿತರಣೆ ಮಾಡೋದಕ್ಕಾಗಿ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿಗಳ ನೆರವನ್ನು ನೀಡಲಾಗ್ತಾ ಇದೆ ಅದೇ ರೀತಿ ವಿಮರ್ಶೆ ಕೂಡ ನಾವು ನೀಡ್ತಾ ಇದ್ದೇವೆ ಇದರೊಟ್ಟಿಗೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಜೆ ಎಸ್ ಎಸ್ ಆಸ್ಪತ್ರೆ ಜನರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮೊದಲಿನಿಂದಲೂ ಸಾಕಷ್ಟು ಅಪೂರ್ವವಾದಂಥ ಕಾಳಜಿಯನ್ನು ತೋರಿಸ್ತಾ ಬಂದಿದೆ ಅದರಲ್ಲೂ ಮುಖ್ಯವಾಗಿ ನೇತ್ರದಾನ ರಕ್ತದಾನ ಅಂಗಾಂಗದಾನ ಮತ್ತು ದೇಹದಾನಗಳ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸಿ ಅವರು ಆ ದಾನಗಳಿಗೆ ಮುಂದೆ ಬಂದಂಥ ಸಂದರ್ಭದಲ್ಲಿ ನೋಂದಣಿಯನ್ನು ಮಾಡಿಸಿ ಅಗತ್ಯ ಇರುವಂಥ ಜನರಿಗೆ ಅದನ್ನು ಒದಗಿಸುವಂಥ ಪ್ರಯತ್ನ ನಡೀತಾ ಇದೆ ಹಾಗೆ ಜೇಟಿ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾವು ಮಾಹಿತಿ ನೀಡುವಂಥ ಮತ್ತು ನೋಂದಣಿ ಮಾಡಿಸಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ ಸಾರ್ವಜನಿಕರು ಯುದ್ಧ ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತ ನಿಮ್ಮ ಮೂಲಕ ನಾವು ಮನವಿ ಮಾಡಿಕೊಳ್ತೇವೆ ಪ್ರತಿ ವರ್ಷ ರಮೇಂದ್ರ ಅವರ ಜಯಂತಿಯ ಅಂಗವಾಗಿ ಆಗಸ್ಟ್ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಜೆ ಎಸ್ ಯುದ್ಧಮಾತೆಯ ಎಲ್ಲ ಪ್ರಕಟಣೆಗಳನ್ನು ಪ್ರತಿಶತ ಐವತ್ತರಷ್ಟು ರಿಯಾಯಿತಿಯಲ್ಲಿ ಮಾರಾಟ ಮಾಡಲಾಗುತ್ತೆ ಅದೇ ನಮ್ಮ ಜನರಿಗೆ ಧರ್ಮ ಸಂಸ್ಕೃತಿ ಬದುಕು ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ಸಾಹಿತ್ಯ ಸುಲಭವಾಗಿ ದೊರೆಯ ದೊರೆಯುವ ಹಾಗಾಗಬೇಕು ಅನ್ನೋ ಒಂದು ಆಶಯದಿಂದ ಈ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಇದರಲ್ಲಿ ನಮ್ಮ ರಾಜೇಂದ್ರ ಶ್ರೀಗಳವರ ಜೀವ ಮಹೋತ್ಸವವನ್ನು ಸುತ್ತೂರು ಶ್ರೀಮಠದ ಮೈಸೂರು ಶಾಖೆಯಲ್ಲಿ ನಡೆಸಿದ ನಂತರ ನಿಮಗೆ ಗೊತ್ತಿರೋ ಹಾಗೆ ಸುಮಾರು ಮುನ್ನೂರ ಐವತ್ತು ಸಮ ಐವತ್ತಕ್ಕಿಂತಲೂ ಹೆಚ್ಚು ಸಂಸ್ಥೆಗಳು ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಆಸ್ಪತ್ರೆಯಲ್ಲಿ ನಡೀತಾ ಇದೆ ಈ ಮೂಲ ಜಯಂತಿ ಕಾರ್ಯಕ್ರಮದ ನಂತರ ಉಳಿದ ಎಲ್ಲ ಸಂಸ್ಥೆಗಳಲ್ಲಿ ಜಯಂತಿ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೇವೆ ಈ ಸಂಸ್ಥೆಗಳ ಕಾರ್ಯಕ್ರಮ ಕಾರ್ಯಕ್ರಮದೊಂದಿಗೆ ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸಾರ್ವಜನಿಕರು ಕೂಡ ಪೂಜ್ಯರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸ್ತಾರೆ ಈ ಸಂದರ್ಭಗಳಲ್ಲಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಹಣ್ಣು ಶಾಲಾ ಕಾಲೇಜುಗಳಲ್ಲಿ ಸಸಿ ನಡೆಯುವುದು ವಿಚಾರ ಶಿವಗಳು ಹಾಗೂ ಕ್ರೀಡಾಕೂಟಗಳ ಆಯೋಜನೆ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ ವಿವಿಧ ಸಂಸ್ಥೆಗಳಲ್ಲಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಉತ್ತಮ ಆರೋಗ್ಯದ ಬಗ್ಗೆ ಅರಿವು ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಕೂಡ ನಾವು ಏರ್ಪಡಿಸ್ತಾ ಇದ್ದೇವೆ ಅರ್ಹ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳು ಶಾಲಾ ಬ್ಯಾಗ್ಗಳು ವಸ್ತ್ರಗಳು ಮುಂತಾದವುಗಳನ್ನು ವಿತರಿಸುವಾಗುತ್ತವೆ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಇಂಥ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಭಕ್ತಾದಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ನಿಮ್ಮ ಮೂಲಕ ನಾವು ಕಳಕಳಿಯಿಂದ ಮನವಿಯನ್ನು ಮಾಡಿಕೊಡ್ತೇವೆ ನಮ್ಮ ಎಸ್ ಎಸ್ ಮಹಾಯನ್ ವಿದ್ಯಾರ್ಥೀಠದ ಐವತ್ತನೇ ವರ್ಷದ ಅಂಗವಾಗಿ ಸುಮಾರು ಆವಾಗಿ ಮೂರನ್ನು ಸುವರ್ಣ ಮಹೋತ್ಸವ ವಿಶೇಷ ಉಪನ್ಯಾಸ ಮಾಲೀಕ ಮಾಡ್ತಾ ಇದ್ದೀವಿ ಈ ಫೋಟೋ ಇಲ್ಲಿವರೆಗೆ ಸುಮಾರು ಹದಿನೂರು ಜನ ಮಹನೀಯರು ಇಲ್ಲಿಗೆ ಬಂದು ತಮ್ಮ ಉಪನ್ಯಾಸವನ್ನು ಬಿದ್ದಿದ್ದಾರೆ ಅದರಲ್ಲಿ ಅಬ್ದುಲ್ ಕಲಾಂ ಅಂತವರು ಸುಧಾಮೂರ್ತಿ ಅಂತ ಅಂತವರು ಎಲ್ಲ ಬಂದಿದ್ದಾರೆ ಅದು ಇದೆ ಈ ವರ್ಷ ನಮ್ಮ ಇಪ್ಪತ್ತೈದನೇ ತಾರೀಕು ಬರ್ತಾ ಇರುವಂತಹ ಸದ್ಗುರು ಮಧುಸೂ ಮಧುಸೂದನ್ ಸಾಯಿ ಅವರು ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ನಮ್ಮ ಜೆ ಎಸ್ ಎಸ್ ಆಸ್ಪತ್ರೆಯ ಸಭಾಂಗಣದಲ್ಲಿ ಆತ್ಮಾನೋ ಮೋಕ್ಷ ನಾವು ಜಗತ್ತಿಸ ವಿಚಾರವಾಗಿ ಒಂದು ಉಪನ್ಯಾಸವನ್ನು ನೀಡಿದ್ದಾರೆ ನಾವು ಎಲ್ಲರೂ ಅವತ್ತು ಭಾಗವಹಿಸಬೇಕು ಮತ್ತು ಇಪ್ಪತ್ತೈದನೇ ತಾರೀಕು ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿಕ್ಕೆ ಇವತ್ತೇನು ಪತ್ರಿಕಾ ಘೋಷಣೆಯಾಗಿದ್ದೀ ಇದನ್ನು ಸಾಕಷ್ಟು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಜನಗಳಿಗೆ ತಲುಪುವಂತಹ ಒಂದು ಕಾರ್ಯ ಮಾಡಿ ಇದು ಅತ್ಯಂತ ಚೆನ್ನಾಗಿ ಆಗಲಿಕ್ಕೆ ಸಹಾಯ ಮಾಡಬೇಕಂತ ಹಿಂದೆ ನಡೆದ ಮೂರು ಉಪನ್ಯಾಸ ಕಾರ್ಯಕ್ರಮಗಳ ಕೃತಿಗಳು ಈ ಸಂದರ್ಭದಲ್ಲಿ ಶನಿವಾರ ದಿನ ಸರ್ಕಾರ ನಾಲ್ಕುಗೆ ನಡೆಯುವಂತಹ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಿಡುಗಡಿಯಾಗ್ತಾರೆ ನಡೆದು ಮತ್ತೆ ಹೋಗಿ ಅದು ಶಾಶ್ವತವಾಗಿ ಅದರ ತಿಳುವಿಕೆ ತಲುಪಬೇಕು ಎಂದು ನಾವು ಈ ಪ್ರಕಟಣಾ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದೇವೆ ಅದನ್ನು ಕೂಡ ಈ ಸಂದರ್ಭದಲ್ಲಿ ಸಂಬಂಧಕ್ಕೆ ಗಮನಕ್ಕೆ ನೋಡ್ತಾ ನಾವು ಆದ್ರಿಂದ ನಾವು ಇಲ್ಲಿಯಾರ ಕರೀತಾ ಈಗ ಈಗ ಎನ್ಐ ನಮ್ಮ ಮೈಸೂರು ಫಾರ್ಮಸಿ ಕಾಲೇಜು ರಾಷ್ಟ್ರೀಯ ಇದರಲ್ಲಿ ಆರನೇ ಸ್ಥಾನ ಇದೆ ನಮ್ಮ ಎ ಎಚ್ ಆರ್ ಕೆಳಗಡೆ ಬರುವಂತಹ ಊಟಿ ಫಾರ್ಮಸಿ ಕಾಲೇಜು ನಾಲ್ಕನೇ ಸ್ಥಾನದಲ್ಲಿದೆ ನಮ್ಮ ಡೆಂಟಲ್ ಕಾಲೇಜು ನ್ಯಾಷನಲ್ ಲೆವೆಲ್ಲಿ ಹದಿಮೂರನೇ ಸ್ಥಾನದಲ್ಲಿದೆ ನಮ್ಮ ಯೂನಿವರ್ಸಿಟಿ ಇಪ್ಪತ್ನಾಲ್ಕನೇ ಸ್ಥಾನ ಅಂದರೆ ಕಳೆದ ವರ್ಷಕ್ಕಿಂತ ಎಲ್ಲ ಮೇಲೆ ಬಂದಿದೆ ಈ ಥರ ನಾವು ಬಂದದ್ದನ್ನು ಆವಾಗವಾಗೇ ನಾವು ನಮ್ಮನ್ನೆಲ್ಲ ಕರೆದು ತಿಳಿಸಿದ್ದೀವಿ ಇದೇ ರೀತಿ ನಮ್ಮದು ಇಂಟರ್ನ್ಯಾಷನಲ್ ಲೆವೆಲ್ಲಿ ಒಂದು ಪ್ರಶಸ್ತಿ ಬಂದಾಗ ಆಸ್ಪತ್ರೆಯ ಮೇಲ್ಭಾಗ ತಮ್ಮನ್ನೆಲ್ಲ ಕರೆದು ಅವತ್ತು ಅದನ್ನೆಲ್ಲ ತಮ್ಮನ್ನು ಹಂಚಿಕೊಂಡು ಸಂತೋಷಪಟ್ಟಿದ್ವಿ ಹಾಗಾಗಿ ಆ ವಿದ್ಯಾಸಂಸ್ಥೆರೇ ಮಾಡೋದರಿಂದ ಅದನ್ನು ಇಲ್ಲಿ ನಾವು ಅದು ನಮ್ಗೆ ಪ್ರೊಸೆಷನ್ ಮಾಡ್ತಾ ಇಲ್ಲ ಏನಾಗ್ತತೆ ಅಂದರೆ ಪ್ರೊಸೆಷನ್ ಆ ಕಾರ್ಯಕ್ರಮ ಮಾಡ್ಬೇಕಾಗ್ತಿತ್ತು ಅದಕ್ಕೂ ಅದಕ್ಕೂ ಒಂದು ಆಗ್ತಿದೆ ಆದ್ದರಿಂದ

माने कार्य सिधारे झाले श्री सुकुमार